ಸಿಲ್ವರ್ ಕಲರ್ jewellery ಬೇಕು ಅಂತ ಕೇಳ್ತಿರ್ತೀರಲ್ವ, ಅವರು ಈ ಒಂದು ನೆಕ್ ಪೀಸ್ನ ನೋಡ್ಬೋದು. ಸಖತ್ತಾಗಿದೆ ಅಂಡ್ it's beautiful ಆಗಿದೆ. ಈ ಒಂದು ಯುನೀಕ್ ಪ್ಯಾಟರ್ನ್ ನೆಕ್ ಪೀಸು ಲಕ್ಷ್ಮಿಯಲ್ಲಿ ನಿಮಗೆ ತುಂಬಾ ಟ್ರೆಂಡಿಂಗ್ ಆಗಿ ಓಡ್ತಾ ಅಂತ ಒಂದು ಹೊಸ ನೆಕ್ ಪೀಸ್ ಇದಾಗಿರುತ್ತೆ. ಹಾಗೇನೇ ಸಖತ್ ಪ್ರೀಮಿಯಂ, ಇದಂತೂ ಸಖತ್ ಪ್ರೀಮಿಯಂ ಅಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರುವಂತಹ ಒಂದು ನೆಕ್ ಪೀಸ್ ಆಗಿರುತ್ತೆ. ಜೊತೆಗೆ ಯೂನಿಕ್ ಪ್ಯಾಟರ್ನ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ದೀನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ವಿಡಿಯೋನ ಹುಡುಗಿ ನೋಡ್ತಾ ಇದ್ದೀರಾ, ಆ, ಎಲ್ರಿಗೂ ಕೂಡ happy women's day. Almost videos ninety percent ಹುಡುಗಿರ ನೋಡ್ತೀರಾ. ಹ್ಯಾಪಿ ವುಮನ್ಸ್ ಡೇ ಅಂತ ಹೇಳ್ತಾ, ಆ್ಯಂಡ್ ಎಸ್, ಇವತ್ತಿನ ಕಲೆಕ್ಷನ್ಸಲ್ಲಿ ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗುವಂತಹ ಡೈಮಂಡ್ ಲುಕ್ ಕೊಡೋ ಒಂದು premium premium quality A D stone ಜ್ಯುವೆಲ್ರಿನ ತೋರಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಎಸ್, ಅದನ್ನ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಇವತ್ತಿನ ಕಲೆಕ್ಷನ್ಸಲ್ಲಿ ತೋರಿಸ್ತೀನಿ. ತುಂಬ ಬಜೆಟ್ ಫ್ರೆಂಡ್ಲಿ ಆಗಿ, ತುಂಬ ವೆರೈಟಿ ಆಗಿ, ತುಂಬ ಯುನೀಕ್ ಪ್ಯಾಟರ್ನ್ಸಲ್ಲಿ ಇರುವಂಥ ಸಾಕಷ್ಟು ಜುವೆಲ್ಸ್ಗಳು ಇವತ್ತಿನ ವಿಡಿಯೋಸಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನೀವೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಸಿದ್ರೆ ಶಾಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶಾಪ್ ಲಿಂಕ್ದು ಅಡ್ರೆಸ್ ಇದೆ, ಪ್ಲೀಸ್ ಒಂದ್ಸಲ ಹೋಗಿ ಚೆಕ್ ಮಾಡಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ bus number two fifty eight. ನೀವೇನಾದರೂ ಮೆಟ್ರೋಲ್ ಬರ್ತೀರಾ ಅಂದರೆ ಇವಾಗ ಮಾಧವರ ತಕ ಮೆಟ್ರೋದಲ್ಲೆಲ್ಲ ಇಳ್ಕೊಂಡ್ಬಿಟ್ಟು ನೀವು ಬಸ್ ಹತ್ಕೊಂಡು ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನೀವು ಅಂಗಡಿ ಅಂಗಡಿಗೆ ಬರ್ಬೋದು. ಆ್ಯಂಡ್ ಇದಕ್ಕಿಂತ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅನ್ನೋ ದಯವಿಟ್ಟು ನನ್ನ Adya jewellery Instagram ಪೇಜ್ನ ಒಂದ್ಸಲ ಚೆಕ್ ಮಾಡಿ. ಇವಾಗ ನಿಮ್ಗೆ ಯಾವುದೇ ಥರ ಫೇಕ್ ಆಗಕ್ಕೆ ಚಾನ್ಸೇ ಇಲ್ಲ. ಅಂದರೆ ಕೆಲವರೆಲ್ಲ ನಾನು Adya jewellery ಪೇಜ್ ಅಂತ ಅನ್ಕೊಂಡು ತುಂಬ ಜನ ತುಂಬ ಜನಕ್ಕೆ ಪೇ ಮಾಡಿ ಮೋಸ ಹೋಗಿರೋದು ಕೂಡ ಇದೆ. ಹಾಗಾಗಿ ನಾನು ಯಾವಾಗೂ ಹೇಳ್ತಿದ್ದೆ, ಈ ಲೋಗೋ ಕಾಣಿಸ್ತಿಲ್ಲ, ಇದು ನಾವು ಒರಿಜಿನಲ್ ಲೋಗೋ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಲೋಗೋ ಜೊತೆಗೆ ನನ್ನ ಪೇಜಲ್ಲಿ ಬ್ಲೂ ಟಿಕ್ ಕೂಡ ಇದೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಇದು ನನ್ನ ಒರಿಜಿನಲ್ ಪೇಜ್ ಅಂತ ಹೇಳ್ಬಿಟ್ಟು. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
ತುಂಬಾ ಯುನೀಕ್ ಪ್ಯಾಟರ್ನ್ ಇರುವಂಥ ಈ ಒಂದು ಬ್ಯೂಟಿಫುಲ್ ನೆಕ್ ಪೀಸು ಗೈಸ್, ತುಂಬ ಚೆನ್ನಾಗಿ ಬಂದಿದೆ. ಗೋಲ್ಡ್ ಪ್ಲೇಟೆಡ್ ಇರೋದ್ರಿಂದ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ಕೊಡುತ್ತೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಪೆಂಡೆಂಟ್ಗೆ ತಕ್ಕನಾಗಿ ಇಯರಿಂಗ್ಸ್ ಬಂದಿದೆ. ಲಾಸ್ಟಲ್ಲಿ ಒಂದು ಬೀಡ್ ಬಂದಿದೆಯಲ್ಲ ವೈಟ್ ಕಲರ್, ಅದು ಇದರ ಒಂದು ಲುಕ್ನ ಹೈಲೈಟ್ ಮಾಡಿದ ಥರ ಕಾಣಿಸ್ತಾ ಇದೆ. ತುಂಬಾ ಟ್ರೆಡಿಷನಲ್ ಆಗಿ ಒಂದು ಯುನೀಕ್ ಆಗಿ ಬಂದಿರುವಂತಹ ಪ್ಯಾಟ್ರನು ಇದು. ನಿಮಗೆ ಸಿಂಪಲ್ ಸ್ಯಾರಿಗೆ, ಗ್ರ್ಯಾಂಡ್ ಸ್ಯಾರಿಗೆ, ಅಥವಾ ನೀವೇನಾದ್ರು ವೆಡ್ಡಿಂಗ್ ಹೋಗಬೇಕು ಅಂತ ಅಂದರೆ, ಅಥವಾ ರಿಸೆಪ್ಷನ್ಗೆ ಹೋಗಬೇಕು ಅಂದರೆ ಟೂ ಇನ್ ಒನ್ ಥರ ಇದು ನಿಮಗೆ ಯೂಸ್ ಆಗುತ್ತೆ. ಟ್ರೆಡಿಷನಲ್ಗೂ ಯೂಸ್ ಮಾಡ್ಬೋದು, ಹಾಗೆ ನೀವೇನಾದ್ರು ರಿಸೆಪ್ಷನ್ ಪಾರ್ಟೀಸ್, ಬರ್ಡೇ ಈ ಥರ ಎಲ್ಲದಕ್ಕೂ ಕೂಡ ಡ್ರೆಸ್ಗೆ, ಈವನ್ ಪಾರ್ಟಿ ವೇರ್ ಸ್ಯಾರಿಗಳಿಗೆ ಎಲ್ಲದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಅಷ್ಟು ಒಳ್ಳೆಯ ಕ್ವಾಲಿಟಿ, ಅಷ್ಟು ಯುನೀಕ್ ಪ್ಯಾಟರ್ನ್ ಇರುವಂಥ ಒಂದು ಬ್ಯೂಟಿಫುಲ್ ನೆಕ್ ಪೀಸ್ ಇದಾಗಿರುತ್ತೆ. ಸಿಕ್ಕಾಪಟ್ಟೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ಲಕ್ಷ್ಮಿ ಡಿಸೈನ್ ಸಖತ್ತಾಗಿದೆ. ಪ್ರೈಸು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂಥ ಒಂದು ಡಿಸೈನು ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ, ಇದು ಪಾರ್ಟಿ ವೇರ್ ಸ್ಯಾರೀಸ್ಗೆ, ಲೆಹೆಂಗಾ ಗೌನ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಇದು ಈ ಥರ ಬಂದಿದೆಯಲ್ಲ ಅಂತ ನೋಡ್ಬಿಡಿ. ಇದು ಆ್ಯಕ್ಚುಲ್ ಆಗಿ ಇದಿರೋದೇ ಈ ಥರ. ಅಂದರೆ ನೀವು ನೆಕ್ಕಿಗೆ ಹಾಕ್ಕೊಂಡಾಗ ನಿಮ್ಮ ನೆಕ್ಕಿಗೆ ಕರೆಕ್ಟಾಗಿ ಕುತ್ಕೊಳ್ಳೋ ಥರ, ಅಂದರೆ ನೀವು ಯಾವ ಸೈಡ್ ಹಾಕಿದ್ರೆ ಆ ಸೈಡ್ಗೆ ಇದು ಕುತ್ಕೊಳ್ಳೋ ಥರ ಬಂದಿರುವಂತಹ ಒಂದು ಯೂನಿಕ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಇವತ್ತು ತೋರಿಸ್ತಿರೋ ಎಲ್ಲನೂ ಕೂಡ ನಿಮಗೆ ಎಡಿ ಸ್ಟೋನ್ಸ್ ಡಿಸೈನಲ್ಲೇ ಆಗಿರುತ್ತೆ, ಹಾಗೆ ಗೋಲ್ಡ್ ಪಾಲಿಶಲ್ಲಿ ಆಗಿರುತ್ತೆ. ಮ್ಯಾಟ್ ಪಾಲಿಶ್ ಒಂದು ಕೂಡ ಇಲ್ಲ ಇವತ್ತು.
ಫುಲ್ ಎಲ್ಲ ಗೋಲ್ಡ್ ಪಾಲಿಶಲ್ಲೇ ಬಂದಿರುವಂಥದ್ದು, ತುಂಬ ಚೆನ್ನಾಗಿದೆ. Party wear sarees, lehenga, gown, frock ಇಂಥವಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ತುಂಬ ಜನ ಮಕ್ಕಳಿಗೆ ನಮಗೆ jewellery ಬೇಕು ಅಂತ ಕೇಳ್ತಾ ಇರ್ತೀರಾ. ಇವನ್ ಇದು ಮಕ್ಕಳು ಹಾಕೋಬೋದು, ಅಂದರೆ ಸಣ್ಣ ಮಕ್ಕಳು ಕೂಡ ಹಾಕೋಬೋದು, ಹಾಗೆ ದೊಡ್ಡವರು ಕೂಡ ಹಾಕೋಬೋದು. ಇಬ್ಬರು ಕೂಡ ಈ ಒಂದು jewellery ನ ವೇರ್ ಮಾಡ್ಬೋದು. ಟೂ ಇನ್ ಒನ್ ಥರ ಇದು ಕೂಡ ನಿಮಗೆ ಯೂಸ್ ಆಗುತ್ತೆ. ನಿಮ್ಮಲ್ಲಿ ಪುಟಾಣಿ ಮಕ್ಕಳಿದ್ದ ಅಥವಾ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಅವರು ಹಾಕೋಬೋದು ಆ್ಯಂಡ್ ನೀವು ಕೂಡ ಹಾಕೋಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ just six ninety nine rupees free shipping ಆಗುತ್ತೆ. ಆ್ಯಂಡ್ ಇದಂತೂ ನನ್ನ ಮೋಸ್ಟ್ ಫೇವ್ರೇಟ್ ಆಗಿರುವಂತಹ ಒಂದು ನೆಕ್ ಪೀಸ್ ಅಂತ ಹೇಳ್ಬೋದು ಗೈಸ್. ರಿಯಲ್ ಕ್ರಿಸ್ಟಲಲ್ಲಿ ಮಾಡಿರುವಂಥದ್ದು, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಇದಕ್ಕೆ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇದರಲ್ಲಿ ಇದು I dollar ನೀಟಾಗಿ ಶೇಪಲ್ಲಿ ಕುತ್ಕೋತಾರೆ. ನಾನು ನಿಮಗೆ ನೆಕ್ಕಿಗೆ ವೇರ್ ಮಾಡಿ ಕೂಡ ತೋರಿಸ್ತೀನಿ ಹೆಂಗೆ ಬರುತ್ತೆ, ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಇದರಲ್ಲೂ ಕೂಡ ಅಷ್ಟೇ ಸ್ಟೋನ್ಸ್ ಹೆಂಗೆ ಬೇಕಂಗೆ ಜೋಡಿಸಿರಿ ಅಂತ ಅನ್ಕೋಬಿಡಿ. ಇದು ನಿಮಗೆ ನೆಕ್ಕಿಗೆ ಹಾಕೊಂಡಾಗ ರೌಂಡ್ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪಿಂಕ್ ಮತ್ತು ರಾಣಿ ಪಿಂಕು ಮತ್ತು ಡಾರ್ಕ್ ಗ್ರೀನಲ್ಲಿ ಮಾಡಿರುವಂಥ ಒಂದು ಪ್ಯಾಟ್ರನ್, ಯುನೀಕ್ ಪ್ಯಾಟ್ರನ್. ಈ ಥರದ್ದು ನೀವು ಇದಕ್ಕಿಂತ ಮುಂಚೆ ಖಂಡಿತವಾಗಿ ನೋಡೋಕ್ಕೆ ಸಾಧ್ಯನೇ ಇಲ್ಲ, because ಇಂಥದ್ದು ಯಾವುದೂ ತೋರಿಸೇ ಇಲ್ಲ. ಆ್ಯಂಡ್ ತುಂಬ ಒಂದು ಒಳ್ಳೆ ಕ್ವಾಲಿಟಿ ಇರೋವಂಥದ್ದು. ಇದೆಲ್ಲನೂ ಕೂಡ ಅಷ್ಟೇ ಇವತ್ತು ತೋರಿಸ್ತಿರೋದು ಎಲ್ಲ ಪಾರ್ಟಿ ವೇರ್ಗೆ ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರೋವಂಥದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಸ್, ಇದು ನೀವೇನಾದ್ರು ವೇರ್ ಮಾಡಿದ್ರೆ ನೋಡಿ ಈ ಥರ ಕಾಣಿಸುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಂತೂ ಗೌನ್ಗೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ free shipping. So ultimate design ಅಂತ ಹೇಳ್ಬೋದು. ಒಂದೇ ಪೀಸ್ ಇರೋದು, ಬೇಕಿದ್ರೆ ಬೇಗ ಬುಕ್ ಮಾಡ್ಕೋಬೋದು. ಆ್ಯಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂಥ ಇದು ಬಂದ್ಬಿಟ್ಟು ತುಂಬ ಲೈಕ್ ವೈನ್ ಕಲರಲ್ಲಿ ಅಂತ ಹೇಳ್ಬೋದು. ತುಂಬ ವೈನ್ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಬಂದ್ಬಿಟ್ಟು ತುಂಬ ರೆಡ್ ರೆಡ್ಡಿಶ್ ಆ ಥರನೂ ಹೇಳೋಕ್ಕಾಗಲ್ಲ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಗೈಸ್. ತುಂಬ ಹೆವಿ ಆ ಥರ ಎಲ್ಲ, ತುಂಬ ಸಿಂಪಲ್ಲಾಗಿ ಜಸ್ಟ್ ಒಂದು ಲೇಯರ್ ಥರ ನೀವೇನಾದ್ರು ಗ್ರ್ಯಾಂಡ್ ಫ್ರಾಕ್ ಅಥವಾ ಲೆಹೆಂಗಾ ಎಲ್ಲ ಹಾಕೊಂಡ್ಬಿಟ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ತೀರಾ. Because heavy ಇದ್ದಾಗ ಸಿಂಪಲ್ಲಾಗಿ ಒಂದು jewellery ಹಾಕೊಂಡ್ಬಿಟ್ರೆ ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಯೂರ್ ಏಡಿ ಸ್ಟೋನ್ ಗೈಸ್, ಯಾವುದೇ ಥರ ಪಾಲಿಶ್ ಆ ಥರ ಎಲ್ಲ ಅಲ್ಲ, ಪ್ಯೂರ್ ಏಡಿ ಸ್ಟೋನ್. ಇದರ ಕಲರ್ಸ್ ಕೂಡ ಬರುತ್ತೆ. ಒಂದು ಬಂದ್ಬಿಟ್ಟು ವೈನ್ ಕಲರ್, ಇನ್ನೊಂದು ಬಂದ್ಬಿಟ್ಟು ವೈಟು. ಇದನ್ನು ಅಷ್ಟೇ, ಇದು ಮಧ್ಯ ಸ್ಟೋನ್ ಕ್ರಿಸ್ಟಲ್ ಇದೆ, ಅದು ರಿಯಲ್ ಕ್ರಿಸ್ಟಲ್ ಇರುತ್ತೆ. ಆ್ಯಂಡ್ ಸ್ಟೋನ್ಸ್ ಕೂಡ ಅಷ್ಟೇ ರಿಯಲ್ ಏಡಿ ಸ್ಟೋನ್ಸ್ ಇರುತ್ತೆ. ಯಾವುದೇ ಥರ ನಾರ್ಮಲ್ ಅಥವಾ ಡೂಪ್ಲಿಕೇಟ್ ಸ್ಟೋನ್ಸ್ ಇರೋದೇ ಇಲ್ಲ. ನೀವು ಬೇಕಾದ್ರೆ ನೀವು ತೊಗೊಂಡು ಚೆಕ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತ. ಒಂದು ಇಯರಿಂಗ್ಸ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದ್ದಾವೆ. ಆ್ಯಂಡ್ ತುಂಬ ಒಳ್ಳೆ ಒಂದು ಯುನೀಕ್ ಪ್ಯಾಟ್ರನ್ಸ್ ಇವತ್ತು ತೋರಿಸ್ತಾ ಇದ್ದಲ್ಲ. ಸೀರಿಯಸ್ ಆಗಿ ವಿಡಿಯೋ ಮಾಡೋಕ್ಕೇ ಖುಷಿ ಆಗ್ತಿದೆ, because ಒಂದಕ್ಕಿಂತ ಒಂದು ಅಷ್ಟು ಚೆನ್ನಾಗಿರೋ jewellery. ಆ್ಯಂಡ್ ಒಂದಕ್ಕೆ ಇದು price six ninety nine rupees free shipping ಆಗುತ್ತೆ. And one more beautiful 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 jewellery neck piece. ತುಂಬ ಜನ ನನಗೆ ಸಿಲ್ವರ್ jewellery ತೋರಿಸಿ ಅಂತ ಕೇಳ್ತಾರೆ. ಅದು ಸಿಲ್ವರ್ jewellery ಅಲ್ಲ, ಇದಕ್ಕೆ ಪ್ಯೂರ್ ಆಗಿ ಫುಲ್ಲು ಬರೀ ಏಡಿ ಸ್ಟೋನ್ಸ್ನೇ ಹಾಕಿ gold ಬದಲಿಗೆ ನಿಮ್ಗೆ ಇದರಲ್ಲಿ ಬೆಳ್ಳಿ ಕಲರ್ ಪಾಲಿಶ್ನ ಹಾಕ್ಬಿಟ್ಟು ಮಾಡಿರ್ತಾರೆ. ಸೊ ಎಲ್ಲದಕ್ಕೂ ಇಯರಿಂಗ್ಸು ಚಿಕ್ಕದಾಗಿ ಬರುತ್ತೆ. ನೀವು ಇಷ್ಟು ನೋಡಿದ್ರಲ್ವಾ ಏನು ಏಡಿ ಸ್ಟೋನ್ಸಲ್ಲಿ ಎಲ್ಲದಕ್ಕೂ ಚಿಕ್ಕ ಇಯರಿಂಗ್ಸ್ ಇತ್ತು, ಬಟ್ ಇದಕ್ಕೆ ಪೆಂಡೆಂಟ್ ತಕ್ಕನಾಗಿ ಕರೆಕ್ಟಾಗಿ ತುಂಬ ಚೆನ್ನಾಗಿ ಇಯರಿಂಗ್ಸ್ನು ಕೂಡ ಕೊಟ್ಟಿದ್ದಾರೆ.
ಸೊ ಅದು ಬಂದ್ಬಿಟ್ಟು ನಿಮಗೆ ಸಿಲ್ವರ್ jewellery ಎಲ್ಲ ನೋಡಿ ಈ ಥರದಲ್ಲಿ ಗ್ರ್ಯಾಂಡ್ ಆಗಿ ಇರೋವಂಥದ್ದು ನೀವು ಸಿಲ್ವರ್ jewellery ಅಂತ ಕೇಳ್ತೀರಾ. ಆ ಥರ ಸಿಲ್ವರ್ jewellery ನಿಮಗೆ ಒಂದು ನೆಕ್ ಪೀಸೇನೆ ನಾರ್ಮಲಾಗಿ ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅಂದರೆ ಫೋರ್ ಟು ಫೈವ್ ಕೆ ಆಗುತ್ತೆ, because ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. And this beautiful neck piece price ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ this beautiful ಆಗಿರುವಂಥ ಇದು ಬಂದ್ಬಿಟ್ಟು ಸ್ವಲ್ಪ ನಕ್ಷಿ ಪ್ಯಾಟರ್ನಲ್ಲಿ ಬರುತ್ತೆ. ಇದು ಕೂಡ ಅಷ್ಟೇ ಫುಲ್ಲು ಗೋಲ್ಡ್ ರೆಪ್ಲಿಕಾ ಸೆಟ್ಟು ತುಂಬ ಚೆನ್ನಾಗಿ ಬಂದಿದೆ. ಫುಲ್ ಗೋಲ್ಡ್ ಪಾಲಿಶಲ್ಲೇ ಬರುತ್ತೆ. ಆ್ಯಂಡ್ ಇಯರಿಂಗ್ಸ್ ಇದಕ್ಕೆ ಪುಟಾಣಿಯಾಗಿ ಕೊಟ್ಟಿದ್ದಾರೆ. ಫ್ಲವರ್ ಟೈಪಲ್ಲಿ ಬಂದ್ಬಿಟ್ಟು ಒಂದು ಪುಟಾಣಿಯಾಗಿ ಒಂದು ಹೋಲ್ ಥರ ಬಂದಿರುವಂಥ ಒಂದು ಡಿಸೈನ್ ಆಗಿರುತ್ತೆ. ಆ್ಯಂಡ್ ಇದೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮಲ್ಟಿ ಕಲರು, ಸೊ ಗ್ರೀನು ಮತ್ತು ರೆಡ್ಡು ಎರಡೂ ಕೂಡ ಆ್ಯಡ್ ಆಗಿ ಮಿಕ್ಸ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಇದನ್ನು ಅಷ್ಟೇ ನೀವು ಟ್ರೆಡಿಷನಲ್ ಕಮ್ ಪಾರ್ಟಿ ವೇರ್ ಎರಡಕ್ಕೂ ಕೂಡ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಬಂದಿರುವಂಥದ್ದು. ಆ್ಯಂಡ್ ಇದರಲ್ಲಿ ಇಯರಿಂಗ್ಸ್ ತುಂಬ ಇಷ್ಟ ಆಯಿತು ಗೈಸ್, because ಇದು ತುಂಬ ಪುಟಾಣಿ ಪುಟಾಣಿಯಾಗಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ, because ಅದ್ರದ್ದು ಏನು ನೆಕ್ ಪೀಸ್ ಪ್ಯಾಟರ್ನ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. Price seven fifty rupees free shipping ಆಗುತ್ತೆ.
I hope ಇವತ್ತು ತೋರಿಸುವಂತಹ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗೈಸ್. ಇದೆಲ್ಲ ಲೈಕ್ ಹೆಂಗೇನೆ ಟೂ ಇನ್ ಒನ್ ಥರ ನೀವು ಟ್ರೆಡಿಷನಲ್ಗೂ ಯೂಸ್ ಯೂಸ್ ಮಾಡ್ಬೋದು, ಮಾಡ್ರನ್ಗೂ ಯೂಸ್ ಮಾಡ್ಬೋದು. ಎರಡು ಥರ ನೀವು ಯೂಸ್ ಮಾಡ್ಕೊಂಡು ನಿಮ್ಮ ಒಂದು ಜ್ಯುವೆಲ್ನ ಹಾಕೋಬಹುದು ಅಂಡ್ ನಿಮ್ಮ ಲುಕ್ನ ಎಲಿಗೆಂಟ್ ಆಗಿ ನೀವು ಮಾಡ್ಕೋಬಹುದು ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.